ಬಂದ ಶ್ರೀರಾಮಚಂದ್ರನು.
ಬಿಡಿಸಿ ಬಂತ ಏನ್ ಮಾಡಿದೆ?
ಬಿಡ್ಸಲ್ಲ ಅದು
ಹಾ,
ಕರ್ದಂಗಾಯ್ತದೆ.
ಕರ್ದಂಗಾಯ್ತು.
ಆ
ನಾನು ಕರ್ದವ, ನೀವು ಟೆನ್ಷನ್ ತಗೊಂಬೇಡ.
ಆಯ್ತಣ್ಣ.
ಹಾ, ಅದ್ರದ್ದೇನೋ ಹೊಲಿಬೇಕಂತ ಸ್ವಲ್ಪ ಆಯ್ತು ತಗ.
ಏ ಕುರ್ಸಾಲೆ, ಹಳೆ ಕುರ್ಸಾಲೆ, ಅದು ಇದು ಅಂತೀಯಲ್ಲೋ.
ಏನ್
ಹಾ,
ಚಂದನ್ ಬೆಳ್ಳ ಹುಡುಗಿ ನಿಂತೀನಿ ಮಕ್ಳ, ಸುಂದರದ ಹುಡುಗಿ ನಿಂತಾಳ ಒಂದು, ಅವಳದೊಂದ್ ಸ್ವಲ್ಪ ಅಳತಿ ತಗೋಬೇಕು ಅನ್ನ ನಿನಗೇನ್ ತ್ರಾಸ ಆಗುತ್ತಾ?
ನಮ್ದು ಹಂಗಿಲ್ಲ, ನಿಮ್ ತರ ಭಾಳ ಹೇಳುದಿಲ್ಲ, ನಮ್ದು ಪಟ್ಟಾಗಿ ಹೇಳ್ಬಿಡ್ತಾ ಆಳ್ತಿ ತಕ ಹಾಕೊಂಡೆ.
ಹಾ
ಹಾ, ದೊಡ್ಡ ಚೀಲ ತಂದಂಗೆ ಮಾಡಿದಲ್ಲ.
ಆಯ್ತು ಯಾವ್ದು
ಅಲ್ಲಿ ಹೋಗ, ಅಲ್ಲಿ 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 ನಿಂದ್ರ, ಅಲ್ಲಿ ನಿಂತ್ ತಗೋ, ಮಸ್ತ್ ಆಗತ್ತ ಅಳತಿ ಬೆಂಕ್ಯಪ್ಪ.
ಏ, ಅದು ನಟ್ಟಿ ಹೇಳ ಮಾಡ್ದೆ, ಮರದ ನಾಟ ಹೇಳ ಮಾಡ್ದೆ.
ಯಾಕಣ್ಣ?
ಆದ್ರೆ ಏನು ಬ್ಲೌಸಿನ ಆಳ್ತಿ ತಕ ಹಾಕೊಂಡೆ, ನೀ ಏನು ಮರದ ನಾಟಿನ ಆಳ್ತಿ ತಕ ಹೋಗ್ತೀನಿ? ತೀರ್ಸು ಒಳಗಾಕ ಅದು. ಬಟ್ಟಿ ಮಗ ಸದರಣಿ ಹರಕ್ತದಿಲ್ಲ, ಮತ್ತೆ ಮತ್ತೊಂಚೂರು ಹರಕ್ತದ ನಾಳೆ ಮುಗಿತೈತಿ ಇದು. ಸರಿ ಮಾಡಿ ಆಯ್ತದಾಗ.
ಯಾವ್ದು ಯಾವ್ದು ಯಾವ್ದು
ಹಾ,
ಆ
ಯಾವ್ದು ಯಾವ್ದು
ಬ್ಲೌಸ್ ಬ್ಲೌಸ್ ಬ್ಲೌಸಿಗೆ ಬ್ಲೌಸ್
ಸುಧಾರ್ಕೋ ಸುಧಾರ್ಸ್ಕೋ. ಹನುಮ್ಯಾ ಎಟ್ಟುಕ್ಯ ಕೇಳಿಲ್ಲ, ಒಂದ್ ಗ್ಲಾಸ್ ನೀರ್ ತಂಬರ.
ಬ್ಲೌಸ್ ಬ್ಲೌಸ್.
ನೀರು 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 ಪಾನಿ.
ನೀನು
ಶಾಕ್ ಆಗಿ ಶಾಕ್ ಬಾಳ.
ಬಿ ಬಿ
ಅಳತಿ ತಗೋಬೇಕಲ್ಲ ಮತ್ತ ನೀನು.
ಬಿ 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 ಬಿಯರ್ ಇತ್ತ ಬಿ ಬಿ ಬಿಯರ್.
ಬೀರ? ಏ ಇಲ್ಲ, ನಮ್ಮ ಅಂತಂಬ್ರ ಬಾಳ ಮಂದಿ ಇದಾರಪ್ಪ. ಇವ ಹೊಳ್ಳಿ ಬರೋದ್ರೊಳಗ ಒಂದ್ ಬೀರ್ ತಗೊಂಬಂದ್ ಮುಂದೆ ಹಿಡ್ಕೊಂಡ್ ಕುಂತ ಬಿಡ್ರಿ ನೀವು.
ನೀವು ಒಂದು ಟೇಪ್ ನೋಡಿದಾಗ ಗೊತ್ತು ಮಾಡ್ಬೇಕಿತ್ತು ನೀನು.
ಏ ಗೊತ್ತಾತಿ, ಒಂದು ನೋಡಿದ್ರ ಗೊತ್ತಾಗತ್ತಿ ಒಂದು ಎಷ್ಟು ಉದ್ದ ಐತಿ ಅಂತಂದು.
ಹಾ, ಅದಕ್ಕೆ ಹೇಳಿದ್ ನೀನು ನೀರು ತಕೊ ಹೇಳೋಕ್ಕಿಂತ ಮುಂಚೆ ಬೀರ್ ತಗೊಂಡೇ ಬಾ ಹೇಳ್ಬೇಕಿತ್ತು ಅವಂಗೆ.
ಟೇಪ್ ಟೇಪ್ ಟೇಪ್.
ಹಾ ಹಾ
ಅಣ್ಣ ಅಣ್ಣ ನನ್ನ ನೋ ನೋಡೇ ಬೈ ಬಿಡ್ತದೆ ನೋಡು, ನೋಡೇ ಬೈ ಬಿಡ್ತದೆ.
ಹೌದೌದು. ಹಾ, ಅದಕ್ಕೆ ಅದ್ರಿಂದ ಭಾಳ ಹೆರಗ್ ತೆಗೆದ ಗೊತ್ತು ಮಾಡೋಣ, ಅದು ನೋಡಿದ್ರೆ ಬೈಬಿಟ್ಟಿದೆ ಅದಕ್ಕೆ. ಹಾ, ಅಳ್ತದಕ್ಕೆ ಅಳ್ತದಕ್ಕೆ ಅದಕ್ಕೆ.
ತ ತ ತ ತ ತ
ಹಾ, ತಾವಲ್ಲ ನೀರು ತಗೋಣ.
ಕುರ್ಸಾಲೆ, ಹಳೆ ಕುರ್ಸಾಲೆ, ಸಮಾಧಾನ ಮಾಡ್ಕೋ.
ಹಾ,
ಏ ಹನುಮ್ಯಾನ ಅಂತಾನ, ನಾನೇನು ನಿನ್ನ ಹತ್ರ ಅಳತಿ ತಗೋಸ್ಕೊಳಕ ಬಂದಿಲ್ಲ. ನಮ್ಮ ಅಪ್ಪಂದು ಹರಿದೋಗಿತ್ತು.
ಅಲ್ಲ, ನಿಮ್ಮಪ್ಪ ಹೆಂಗ್ ಹರ್ಕಂಡೆ ಹಾಕಂಡೆ.
ಏ ಹನಿಮ್ಯಾ, ನಮ್ಮ ಅಪ್ಪಂದ ಅರ್ದೋಗೈತಿ ಅಂತಂದ್ ನಾನು, ನೀ ಏನಂತಂದು ಪೂಚ ಮುಂದ.
ಆಯ್ತು ಇರ್ಲಿ, ಹಂಗ ನಿಮ್ಮಪ್ಪ ಒಂದು ಹರಿದು ನಾನೇ ಹೊಲಿತೇವೆ, ನೀವು ಬೇಡ ಹಂಗಾದ್ರೆ. ನೀವು ಒಳಗೋದಮ್ಮ. ಬ್ಲೌಸ್ ಹಾಕಿಲ್ಲ ಅಂತೆ, ಅವ್ರ ಅಪ್ಪನ ಹರಿದಿದಂತೆ ಹೊಲ್ಕೊಡ್ಬೇಕಂತೆ.
ಅಪ್ಪ ಅಪ್ಪನ ಅದು ನೋಡುವ.
ಏ ತಡಿ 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 ದೋಸ್ತ, ಸಮಾಧಾನ ಮಾಡ್ಕೊ, ನೋಡೇ ಹೋಕಂತಿ. ಅವನು ನಿಂತ ಬಿಟ್ಟನ್ರಿ, ಅಪ್ಪಂದರ ಆಗ್ಲಿ ಅವಂದರ ಆಗ್ಲಿ ಸಿಕ್ಕ ಬಿಟ್ಟಿದ್ದ ಮಗ್ಲ ಕೆಂಪನ ಮಾಲ್ ನೋಡೇ ಹೋಕಿನಿ ಅಂತ ನೋಡು ಏನಾರ ಮಾಡ್ಯಾನ ಮತ್ತ. ಹಂಗೆಲ್ಲ ನಾ ಸಲೀಸಾಗಿ ತೋರ್ಸಂಗಿಲ್ಲ.
ನೋಡ್ದೆ, ಸಣ್ಣ ಮಕ್ಕಳಿಗೆಲ್ಲ ತೋರ್ಸಂಗಿಲ್ಲ ಅದು, ಅದಕ್ಕೆ ನೀವು ಒಳಗೆ ಹೋಗ್ಬಿಡು.
ಪಾಪ ಇನ್ನ ಹಾಲು ಕುಡಿತಾನಿವ.
ದೊಡ್ಡವ್ರಿಗೆ ಮಾತ್ರ ಅದು ಬೇಡ.
ನಾ ದೊಡ್ಡವಲ್ಲ.
ಅಪ್ಪಿ ಅಪ್ಪಿ ಬಾ ಇಲ್ಲ.
ಅಪ್ಪಿ ಅಪ್ಪಿ ಹೇಳ್ಕೊಂಡಂಗೆ ನೆಕ್ ಬೇಡ ಬಾಳ.
ಅಪ್ಪಿ ನೀ ಬಾ.
ಹಾ
ಸರಿ ಅಪ್ಪಿ, ನೀ ಇನ್ನ ಬಾಳ್ ಸಣ್ಣ ಓದಿ, ಬಾಳ್ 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 ಸಣ್ಣ ಓದಿ ನೀನು.
ಹಾ ಹಾ ಒಂದ್ಸಲ ಸೊಂಟ ಮೇಲೆ ಹತ್ಕೋದ್ರದ್ದು.
ಏ ಬಾ.
ಹೋಗ ಹೋಗ ಹೋಗ. ಅದಕ್ಕೆ ಹೇಳುದು ಅಪ್ಪಿ ಅಪ್ಪಿ ಹೇಳ್ಬೇಡ, ಕೊಡ್ತೇನೆ ಕಡೆ ಪಪ್ಪಿ ಹಾಕಂಡೆ.
ಅಯ್ಯೋ ಬ್ಯಾಡಪ್ಪ, ಚೀ ಹೊಲಸು.
ಮ ಸಣ್ಣವ ತಕ ಒಂದು ಕೊಡ
ಚೀ.
ತಗ ಮಗನ್ ಕೊಡ.
ಇವೇನ್ ಬಿಟ್ರ ನನ್ನ ಮ್ಯಾಗ ಕುಂದ್ರವದನ್ರಿ ಮಗ. ಅಪ್ಪಿ ಅಲ್ರಿ, ಇದು ದೊಡ್ಡ ಕ್ವಾಣಗೈತ್ರಿ ಕ್ವಾಣ. ಇದಕ್ ಹೋಗಿ ಹೋಗಿ ಅಪ್ಪಿ ಅನ್ನತ್ತೀನ್ರಿ ನಾನು.
ನೋಡ್ದೆ, ಕೋಣ ರುಚಿಗಳಂತೆ ಇದೆ, ನೀರು ಕುಡಿದಿಲ್ಲ ಅದು.
ಹಾ ಹಾಲ್ ಕುಡಿ ಅಂತಂದ್ರಿ ಇವ ಮಗ ಆಲ್ಕೋಹಾಲನ ಕುಡಿಯೋದನ್ರಿ ಇವ. ನಾನ್ ಹೋಗಿ ಹೋಗಿ ಅಪ್ಪಿ ಅಂತೀನಿ.
ಮತ್ ಮತ್ತೆ ಹಾಲಿನ ವಿಷಯ ತೆಗಿಬೇಡ, ಹಾಲಿನ ವಿಷಯ ತೆಗಿಬೇಡ.
ಯಾಕ ಮತ್ತೆ ಬ್ಯಾರೆ ಬೇರೆ ನೆನಪಾಗತ್ತನು ಮತ್ತೆ ಇವು?
ಅಲ್ಲ, ನೀನೇ ಮತ್ತೆ ಒಳಗೆ ಕರ್ಕೊಂಡು ಕುಡಿಸ್ಬೇಕಾಗೋದು.
ಏಯ್ ತೊಕ್ಯ ಅಂತ ಸೀನ್ ಏನಿಲ್ಲ. ಆ ಏನಾರ ಹಾಲ್ ಕುಡಿತೀನಿ ಅಂತಂದ್ರ ಆಜು ಬಾಜು ಎಮ್ಮಿ ಬಾಳ್ ನೋಡಿ ಬಂದಿನಿ ನಾನು, ಅವು ಮಸ್ತ್ ಅದವು. ಇವಂಗ ಅದ ಕರೆಕ್ಟ್ ಆಗತ್ತ. ಹೋಗಿ ಸರ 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 ಅಂತಂದ್ ಜಗ್ಲಿ.
ನಂಗೆ ಎಮ್ಮಿ ಬಿಮ್ಮಿ ಬೇಡ, ನೀನೇ ಬಮ್ಮಿ
ಹಾ ತಗ ಈಗ ಹೋತ.
ಏನು ಮಮ್ಮಿ?
ಬಮ್ಮಿ ಬಮ್ಮಿ
ಆ ಬಮ್ಮಿನ ಇಲ್ಲಿ ಕೇಳ್ಬೇಡ, ಮಮ್ಮಿ ಹತ್ರ ಹೋಗಿ ಕೇಳು, ಸರಿಯಾಗಿ ಕೊಡ್ತಾಳ ನಿನಗ.
ಹಂಗಾದ್ರೆ ನೀ ಹೆಂಗ ಅಪ್ಪಿ ಅಂದೆ ಅವಂಗೆ?
ನೋಡು.
ಹಾ ಅಪ್ಪಿ ಅಪ್ಪಿ ಸಣ್ಣ ಟುಕ್ಯ ಹಣಿಮೆಯ ಗೊಬ್ಬಿ ಮುದಿಯ, ಅದಕ್ಕೆ ಅಪ್ಪಿ ಅಂತೀವಿ ನಮ್ ಕಡೆ ನಾವು.
ಅಪ್ಪಿ ಹೆಂಗಂದೆ? ಹಾ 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 ಬರೀ ಈಗ ಅದ ಘಟ್ಟದ ಘಟ್ಟದ ಮನೆಗೆ ಹೋಯ್ತಿದ್ದು. ಅಪ್ಪಿ ಅಂದ್ರೆ ತಗ ಮಗು ಶಾಟ್ ತಗ ಹೋಗು. ಮತ್ತೆ
ಸಮಾಧಾನ ದೋಸ್ತ, ಸಮಾಧಾನ.
ಸಮಾಧಾನ ಅಲ್ಲ, ನೀ ಮತ್ತೆ ಏರೇರು ಹೇಳ್ಕೊಂಡು ಅವ್ನಿಗೆ ಸಮಾಧಾನ ಅಂದ್ರೆ?
ಕಟ್ಟೆ ಬಿಟ್ಟು ಏ ಹುಷಾರು, ಮತ್ತಿಲ್ಲಿ ಬಾಳ ಹೆಣ್ಣು ಹುಡುಗರ ಅದಾರ. ಅಪ್ಪಿ ತಪ್ಪಿ ಎತ್ತದ್ರೊಳಗ ಮತ್ತೆ ಏನಾರ ಲೂಸ್ ಗೀಸ್ ಆಗಿದ್ದಿದ್ರ
ಏ ಮೊದ್ಲೇ ಬೇಬರ್ ಸಿಕ್ಕವ್ರವ, ಮತ್ತೆ ಅವ್ನ ಸೆಟ್ಟಿ ಮತ್ತೆ ಏರೇರು ಹೇಳ್ಬಿಡಿ. ಹೋಗ ಹೋಗ ಅಲ್ಲಿ ಹೋಗ ಮುಗಿನ ಹೋಗ.
ಕೆತ್ತ ಕೆತ್ತೇನ
ಪ್ರೀತಿ ಪ್ರೀತಿ ಮಾತು ಹೊಲ್ಕೆ ತಗೋ, ಹೊಲ್ಕೆ
ಮತ್ತೆ ಮತ್ತೆ ಹೋಗಿ ಬೇಡ ನೋಡಿ.
ಬಾರ ಹೊಲ್ಕಿದ
ಹಾಕ್ ಪಾಲ್ ಹಾಕ. ಅಲ್ಲೋ ಮಾರಯ್ಯ, ಇದ್ರೊಳಗ್ ಏನ್ ಗದ್ಲ ಮಾಡಕ್ ಹೋಗಿದ್ದಿ ನೀನು ಅಂತೀನಿ ನಾನು.
ಅಲ್ಲ ಈ ಚಡ್ಡಿ ಮಾ ಈ ಚಡ್ಡಿ ಅಲ್ಲ
ಈ ನಮ್ಮನಿ ಇಷ್ಟ ಅಗ್ಲ ಹೊರದೈತಿ ಅಂತಂದ್ರಿ ಇವ ಮಗ ಏನ ಗದ್ಲ ಮಾಡೇ ಬಿಟ್ಟನ್ರಿ.
ಅಲ್ಲ ಇವ್ ಹೇಳಕ್ ಹೋದ ಮಾತ್ರ ಇರ್ತಿದಂತೆ.
ಅಬ್ಬ ಚಂದ ಕಾಣ್ತಿದ್ರು.
ಅಲ್ಲಿ ಹೊರಗಿನ ಜನ ಎಲ್ಲ ಕಾಣ್ತಾರಲ್ಲ ಚಡ್ಡಿಲೆ.
ಹಾ
ಹಾ
ಬೊಮ್ಮನ್ ಬೊಮ್ಮನು
ಅವಂಗ ಈ ಸೈಜಿನ ಚಡ್ಡಿ ಕೊಟ್ಟವ್ರೆ ಯಾವ ಪುಣ್ಯಾತ್ಮರು.
ಗುಟ್ಟಲ್ಲ ಬೇ ಬೇ ಬೇಲಿ ಹರ ಹೊಟ್ಟೆ ಕಾಣಿದೆ ನನಗೆ.
ಹಾ ಅದು ಅದು ನೋಡ್ದಾಗ ಗೊತ್ತದು ಬೇಲಿ ಯಾರಿಗೂ ಯಾವ್ದೋ ಘನ ಮುಳುತಂಗಿದೆ ಅವಂಗದು.
ನಾ ಮುಳ್ತಂಗಿದ್ದೆ ಅದು ಒಳ್ಳೆ ಒಳ್ಳೆ
ಹಾ ಮತ್ತೆ ನೀ ಇಲ್ಲಿ ಹೊಲದ್ ಬೇಡ, ಹೊರಬದಿ ಹೋಗು.
ಒಂದು ಹೊಲ್ಕೆ ಹಾಕುವ.
ಹಾಕ ಹಾಕ, ನಿಂದು ಹುರ್ಪ ಎತ್ತಿ ಬಿಟ್ಟೈತಿ ಮತ್ತೇನ ಅವನನ್ನು. ಅಪ್ಪಿ ಚಂದ ಸಿಗಿಸ್ಬೇಕು, ಕರೆಕ್ಟ್ ನೋಡಿ ನಡ್ಬರ್ಕ ತುರುಕ್ಬೇಕಾ ಮತ್ತ ನೀನ್ ಅದನ್ನ.
ಅವ ತುರುಕ್ತಾ ನಿಮ್ಮದು ಹೆಚ್ಚು ಹೇಳ್ಬೇಡ,
ನೀವು ನೀವು
ಯಾಕ?
ಅವ ತಗೊಂಡು ನಿಮ್ಮಿಂದ ಬಂದ್ರೆ ಕಷ್ಟ.
ತಿರ್ಗೋದು ಬೇಡ.
ಇಲ್ಲಪ್ಪ, ನಾನು ಅಂತದ್ದೇನು ತಂದಿಲ್ಲ ತುರ್ಕೋ ಅಂತದ್ದು.
ಅಯ್ಯಪ್ಪ. ಹಾ ಅವ ನೋಡಿ ಯಾರು.
ಸಮಾಧಾನ.
ಹಾ ಅದು ಮತ್ತೆ ಇವನ್ಕಿಂತ ಸಣ್ಣ ಆಗ್ತದೆ.
ಹೋಗುದಿಲ್ಲ
ಹಾ ಒಳಬದಿ ಹೋಗ್ಕೊಂಡು ಹೋಗಿ ಸಾಯ್ತಾ ಇಲ್ಲ ಬೇಡ. ಹೀಗೆ
ಹೋಗುದು ಹೋಗುದು ಅವಿಲ್ಲ.
ಬಡ್ಡಿ ಮಗ ಬೇಬರ್ಸಿ ಪಾರ್ಕ್ ಏನೇನು ಗೊತ್ತಿರ್ಬೇಡ, ಒಗ್ಗರಣೆ ಸುಧಾ ತಗೊಂಡೇ ಬಂದ್ಯಾ.
ಅಲ್ಲ ಇವ್ನ ಅಲ್ಲ, ಈ ನಮ್ಮನಿ ಸೂಜಿನ ಈ ನಮ್ಮನಿ ತುರುಕ್ಬೇಕಂದ್ರಿ ಇವ, ಮತ್ತ ಅದನ್ನ ಹೆಂಗ್ ತುರುಕ್ತಾನು?
ನಂಗೆ ಒಬ್ರು ಎಣ್ಣೆ ಹಾಕುದು ಜಾಸ್ತಿ ಬಿಡುದು.
ಇವ್ ಇವನೇ ಬಿಟ್ಟವ ಅಂದ್ರೆ ಇವನ್ಗಿಂತ ಹೆಚ್ಚು ಬಿಟ್ಟವಳದು. ಅದೇ ಓಪನ್ ಮಾಡ್ಕೊಂಡು ಹೇಳ್ತೀನಿ.
ಮಾತ್ರಿ ಮಾತ್ರಿ ಆ ಮಾತ್ರಿ ಒಂದು ಒಂದು ಗೆಣ್ಣು ನೋಡ್ಕೊಂತೇನ
ಅಲ್ಲೇ ಕೊಡು.
ಬೇಡ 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 ಬೇಡ.
ಗೆಣ್ ಗೆಣ್ ಲೆವೆಲ್ ಲೆವೆಲ್ ಹಿಂಗಿದೆ ಹಿಂಗಿದೆ ಹಿಂಗಿದೆ
ಯಪ್ಪ ಚಡ್ಡಿನೇ ಇಂತದ ಅದು.
ಹೊಟ್ಟಾಗಿದೆ.
ಏ ಚಡ್ಡಿ ಹೋಯ್ತೆ ಪೇಪರ್ ಹಾಕ್ತೀಯ, ಆಳುಂತೆಲ್ಲ ತಗೊಂಡ್ಬಂದಿಲ್ಲ.
ಇಲ್ಲ ಇಲ್ಲ ಲೆವೆಲ್ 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 ನೋಡ್ಬೇಕು ಲೆವೆಲ್.
ನಾ ನೋಡ್ಲೆ ಮತ್ತೆ ಲೆವೆಲ್ ತಳಗ.
ನೀನು ಈ ನಮ್ನಿ ಲೆವೆಲ್ ನೋಡು, ನಾನು ಹಾಕೊತಿದ್ನಲ್ಲ ಚಡ್ಡಿ.
ಒಂದ್ ಕೆಲ್ಸ ಮಾಡ್ರಿ, ನೀ ಆ ಚಡ್ಡಿ ಹಾಕೋರ ಅವ ಬಡ ಬಡ ನಿಂತು ಹೊಲದ ಬಿಡ್ತಾನ ಅದನ್ನ ಚಡ್ಡಿನ.
ಮಾತು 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 ಹಾಕೊಂಡು ಹೊಲ್ ಹೊಲ್ ಬಿಡ್ತೇನೆ.
ಯಾರು ಹಾಕೋಬೇಕು?
ಮಾತು ಮಾತು ಹಾಕೊಂಡು ಹೊಲ್ ಹೊಲ್ ಬಿಡ್ತೇನೆ.
ಅದಕ್ಕೆ ಹೇಳಿದ್ದೀನಿ ಚಡ್ಡಿ ಹೆಚ್ಚು ಮಾತಾಡೋಕೆ ಹೋಗ್ಬೇಡ ಹಾಕಂಡು.
ಹೋಗ್ಬಿಡಪ್ಪ ನೀನ್, ಬೇಡ ಹೋಗ್.
ಹಾ ಹೋಗಿ ಆರಾಮ್ ಒಳಗೆ ಹೋಗೋಗಿಲ್ಲ, ಆರಾಮ್ ಕೊಬ್ಬರಿ ಎಣ್ಣೆ ಹಾಕೊಂಡು ಹೋಗಿ.
ಆಟಗಚ್ಚಿ ಸುಳ್ಳ ಎಲ್ಲ ಹೋಗ್ಬಿಡ ನೀವು ಅಲ್ಲಿ ಮನೆಗೆ.
ಹಾ ಭಾಳ ತ್ರಾಸ ತಗೊಂಬೇಡ.
ಒಳಗ್ ಹೋಗಿ ಏನು ಮಾಡ್ಬೇಡ್ರಿ ಜಾಸ್ತಿ. ಕೊಬ್ಬರಣ್ಣಿ ಹಾಕೋದು ಅರ್ಬ್ಯಾಗ ಚುಚ್ಚೋದ, ಮತ್ತ ಬೇರೆ ಎಲ್ಲಿ ತಿಳ್ಕೊಳಕ್ ಹೋಗ್ಬೇಡ್ರಿ ಮತ್ ನೀವು. ಕೊಬ್ಬರಣ್ಣಿ ಹಾಕೋದು, ಚುಚ್ಚೋದು, ತೆಗಿಯೋದು, ಚುಚ್ಚೋದು, ತೆಗಿಯೋದು, ಚುಚ್ಚೋದು, ತೆಗಿಯೋದು.
ಏ ಏ ಸಾವ್ಕಾಸ್, ನೀ ಸಾವ್ಕಾಸು.
ಬ್ಯಾಗ್ ಬ್ಯಾಗ್ ಬಾ ನೀನು ಚುಚ್ಚುದು ತೆಗೆದು ಮಾಡು. ಬ್ಯಾಗ್ ಬ್ಯಾಗ್ ಬಾ.
ಬ್ಯಾಡ ವಲ್ಲಪ್ಪ ನಾನು. ಇವ ಈ ನಮ್ಮನಿ ಸುಚ್ಚೋದು ತೆಗೆದು ಮಾಡ್ತಾನಂದ್ರ ಮೊದಲು ಸೂಜಿ ಗಟ್ಟಿ ಐತೆ ಇಲ್ಲ ಅಂತ ಅವಾಗ ಗೊತ್ತಿಲ್ರಿ. ಸೂಜಿ ಗಟ್ಟಿದ್ರೆ ಸುಚ್ಚೋದು ತೆಗೆಯೋದು ಮಾಡಕ್ ಬರ್ತ, ಮುರ್ಕೊಂಡು ಹೋದ್ರೆ ಏನ್ ಮಾಡಕ್ ಬರ್ತ್ರಿ?
ಏ ಆ ಸೂಜಿ ಗಟ್ಟಿ ಇದ್ಕೊಂಡೆ ಕೊಬ್ಬರಿ ಎಣ್ಣೆ ಬಾಟ್ಲಿ ತಂದವ.
ಅದ ಓ ಗಟ್ಟಿಲ್ಲ ಅಂತಂದ್ ಹೇಳೆ ಅಲ್ಲ, ಮತ್ತೆ ಎಣ್ಣೆ ಹಾಕ್ಲಾರ್ದ ಇಡ್ಬೇಕಿತ್ತವ, ಎಣ್ಣೆ ಹಾಕ್ಲಾರ್ದ ಇಡ್ಬೇಕಿತ್ತು ಸೂಜಿನ, ಎಣ್ಣೆ ಹಾಕ್ಲಾರ್ದ ಇಡ್ಬೇಕಿತ್ತು.
ನೀ ಮತ್ತೆ ಹೆಚ್ಚು ಮಾತಾಡೋಕೆ ಹೋಗ್ಬೇಡ, ಆ ಒಳಗಡೆ ಇರ್ತೀಯ. ಯಾವುದು
ಕಚ್ದ ಚುಚ್ಚಿದ್ನಂಗ ಗೊತ್ತ
ಒಬ್ಬೊಬ್ರು ಎಣ್ಣೆ ಹಾಕೊಂಡು ಇಡುವುದು ಹೆಚ್ಚು, ಗೊತ್ತಾಯ್ತಾ? ಇರ್ಲಿ.
ಗೊತ್ತಿಲ್ಲಪ್ಪ, ಸಣ್ಣಕದಿ ನಾ ಇನ್ನ.
ಹಾ ಅಲ್ಲ, ನೀನು ಹಂಗಾದ್ರೆ ಅಪ್ಪಯ್ಯ ಒಂಥರ.
ಅಪ್ಪಿ ಎಲ್ಲ ನಾನು ಅವ್ವಿ
ಹಾ ಎರಡು ಮಕ್ಕಳದ ಮೂರು ಮಕ್ಕಳದ?
ಹಾಗ್ಯಾ ಅವ್ವಿ ಅಂತಂದ್ ಹೇಳತ್ತೀನಪ್ಪ ನಾ ಇನ್ನು ಈಗ ಅದೀನಿ, ಈಗ ಹುಟ್ಟೀನಿ.
ಹಾ ನಮ್ಮ ಕಡೆ ನಮ್ಮ ಕಡೆ ಅವು ಅಂತ ನಾನು ಹೇಳ್ತೀನಿ, ಮೂರು ಜನ ಮಕ್ಕಳ ಹುಟ್ಟಿದವ್ರೆ ನಿಮಗೆ ಮತ್ತೆ ಅವು ಹೇಳುದಿಲ್ಲ ನಾವು.
ಹೌದಾ? ನಮ್ ಕಡೆ ಇನ್ನ ಈಗ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಹೋಗ್ತಾರಲ್ಲ, ಅವ್ರಿಗೆ ಅವ್ವಿ ಅಂತಾರ.
ಹಾ ಕರೆಕ್ಟೇ ಅದು. ಅಲ್ಲ, ಅಲ್ಲಿ ಎರಡನೇ ಕ್ಲಾಸ್ ಒಂಬತ್ತು ಒಂಬತ್ತನೇ ಕ್ಲಾಸಿಗೆ ಹೋದವ್ರೆ ಮೋದಿ ಆಗೋದು ಹೆಚ್ಚು ಅಲ್ಲಿ, ಗೊತ್ತಾಯ್ತಾ?
ಸಾಕ್ ಸಾಕು ತುಕ್ಯಾ ಹನುಮ್ಯಾ, ಸಾಕು ಪೂಚ್ಲೆ ಮುಂದಿಂದು.
ಹಾ ಹಾ ಹೇಳು ಅಂದಂಗೆ.
ಅಲ್ಲೋ ಮರ್ರಯ್ಯ, ನಾನ್ ನಿನ್ನ ಹತ್ರ ಯಾಕೆ ಬಂದೀನಿ ಅಂತಂದ್ರ ನಮ್ಮ ಅಪ್ಪಂದು ನಮ್ಮ ಅಪ್ಪಂದು ಐತಲ್ಲ,
ಹಾ ಹಾ ನಾಲ್ಕು ಸಲ ಹೇಳ್ತಾ ಹೊರತೋಗಿದೆ ಕಣೆ. ಹೇಳು.
ನಮ್ಮ ಅಪ್ಪಂದು ಹರಿದು ಹೋಗ್ಬಿಟ್ಟೈತಿ, ನಿನಗದು ನೆನಪೈತೆ ಇಲ್ಲ ಅಂತ ಮತ್ತೆ ಒತ್ತಿ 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 ಹೇಳ್ಬೇಕಿಲ್ಲ ಅಲ್ಲೋ.
ಇರ್ಲಿ, ನಿಮ್ಮಪ್ಪ ಹಂಗಾದ್ರೆ ಎಂತ ಕೆಲಸ ಮಾಡೋದು ಹರ್ಕೊಳ್ಳೋದಂಥದ್ದು?
ಅಯ್ಯೋ ನಮ್ಮಪ್ಪ ಈ ಊರಾಗಿರಲ್ಲೋ, ಅವ ಮಿಲ್ಟ್ರಾಗಿರ್ತಾನ, ಮಿಲ್ಟ್ರಾಗ.
ಹಾ ಬೇಬರ್ಸಿ ಬಡ್ಡಿ ಮಗ ಅಲ್ಲ,
ಎಂತ ಕೆಲ್ಸ ಮಾಡ್ತಾನ ಅಂದ್ರ ಅಲ್ಲೇ ಕುಕ್ ಕೆಲ್ಸ ಮಾಡ್ತಾನ ನಮ್ಮಪ್ಪ.
ಆ ಬಡ್ಡಿ ಮಗ ಮತ್ತೊಂದು ಚಡ್ಡಿ ತಗೊಳಕ್ ಗೊತ್ತಿಲ್ಲ ಆಗಿದ್ದಂಗಾದ್ರೆ ಆ ಯಾವ ತರ ಕೆಲಸ ಮಾಡ್ತಿರುವ ಮಿಲಿಟರಿ ಕುಕ್ ತಗೊಂಡೆ? ಆ ಇರ್ಲಿ, ತೋರ್ಸು ಹೆಂಗಿದೆ ಚಡ್ಡಿ ಆದ್ರೂ ನೋಡುವ.
ನಮ್ಮಪ್ಪನ್ ಚಡ್ಡಿ ನೋಡಕ್ ನೀ ಬಾಳ್ ಧೈರ್ಯವಾಗಿ ನಿಂದಿರ್ಬೇಕಾ?
ಹಂಗಾದ್ರೆ ನಿಮ್ಮಪ್ಪ ಭಾಳ ಹರ್ಕೊಂಡೆ ಹಂಗಾದ್ರೆ.
ನಮ್ಮಪ್ಪ ಹರ್ಕೊಂಡಿಲ್ಲ, ಕುಂಡಿ ಹಾಕೊಂಡಿಲ್ಲ ಅಂದೆ.
ಹಾ
ನೋಡು ಬಾಳ್ ಗಟ್ಟಿಯಾಗಿ ನಿಂದ್ರು, ಮತ್ತೆ ಎದಿಗಿದ್ದಿ ಹೊಡ್ಕೊಂಡು ಅಲ್ಲಿ ಹೋಗಿ ಬಿದ್ದಿಗಿದ್ದಿ ಮತ್ ನೀ ಮಾಸ್ತರ್ ನಿಂದಾನ ಮಾಸ್ತರ್ ನಿಂತಾನ
ಹಾ ನೀ ಟೆನ್ಷನ್ ತಗೊಂಬೇಡ, ನಿಮ್ಮಪ್ಪನ ಚಡ್ಡಿ ಆದ್ರೆ ಅಡ್ಡಿಲ್ಲ, ನಿಮ್ದು ಆದ್ರೆ ಅಡ್ಡಿಲ್ಲ, ಕಾಣಿಸ್ತು ನೋಡೇ ಬಿಡುವ.
ತೋರ್ಸ್ಲ್ಯಾ? ಹಾ ಬಾ ಇಲ್ಲ ನಂದ ತಗ ತೋರ್ಸಪ್ಪ, ನೋಡಬೇಕಂತ ಹಣಿಮೆ.
ನಾ ನೋಡೋಕ್ಕಿಂತ ಹರ್ಬದ ದೇಹ ನೋಡು ಹೆಚ್ಚಾಗೋದು ಕಡೆಗೆ.
ಚೀಚಿ ಬ್ಯಾಡಪ್ಪ ಯಪ್ಪ, ಹೊಲಸದೀನಿ ಬಾಳ.
ಹಾ ಹಾ ತೋರ್ಸ.
ತೋರ್ಸ್ಲ್ಯಾ?
ಹಾ ಹಾ ತೋರ್ಸು.
ನೋಡ್ತೀಯಾ? ತೋರ್ಸ ಬಿಲ್ಲ,
ಅಂದಂಗೆ ನಿಮ್ಮಪ್ಪ ಈ ಚಡ್ಡಿ ಹೆಂಗ್ ಕಳಿಸ್ದ ಹಾಕಂಡೆ?
ಆಮೇಲೆ ಹೇಳ್ತೀನಿ ದೋಸ್ತ. ಮೊದಲ್ ಚಡ್ಡಿಯಾರ ನೋಡು ನೀನು.
ಪುಣ್ಯಾತ್ಮ ಮಾತು ನಿಲ್ಕೊಂಡು ಉಳಿ ಹೆರ್ಬದ ಯಾರ ವಾಟ್ಸಪ್ನಲ್ಲಿ ಚಡ್ಡಿ ಕಳ್ಸೋ.
ಸಮಾಧಾನ ಮಾಡ್ಕೊರಿ ನೀವು, ಇಷ್ಟ ಅರ್ಜೆಂಟ್ ಮಾಡಬಾರ್ದ.
ಹಾ
ಮತ್ತ ಸುಮ್ ಕುಂಡ್ರಿ ಸ್ವಲ್ಪ. ನೀ ಚಡ್ಡಿ ನೋಡು, ನಮ್ಮಪ್ಪ ಹೆಂಗ್ ಕಳ್ಸಿದ, ಎಲ್ಲಿಲಿಂತ್ರ ಕಳ್ಸಿದ, ನಾ ಯಾರ ಕೈಯ ಕೊಟ್ಟು ಕಳಿಸ್ಬೇಕು ಅಂತ ಎಲ್ಲ ಹೇಳ್ತೀನಿ.
ಇರ್ಲಿ. ಹಾ ಹಾ ಹೇಳಿ ಹೇಳಿ, ಹೆಂಗ್ ಕಳಿಸ್ದ ಚಡ್ಡಿ?
ತೋರಿಸ್ಲ ಚಡ್ಡಿ?
ಹಾ
ಮೊದಲು ಹೆಂಗ್ ಕಳ್ಸ್ದ ಅಂತ ಹೇಳೇ ಬಿಡ್ತೀನಿ ಅವಂಗ.
ಹಾ
ನಮ್ಮಪ್ಪ ಅದನ್ನಲ್ರಿ ವಾಟ್ಸಪ್ ನಿಂತ ಕಳ್ಸಾನ ಚಡ್ಡಿ.
ವಾಟ್ಸಪ್ನಲ್ಲಿ ಫೋಟೋ ಕಳ್ಸೋದು ನೋಡಿದೆ, ವಿಡಿಯೋ ಕಳ್ಸೋದು ನೋಡಿದೆ, ಇದೇ ಹೆಂಗ್ ಚಡ್ಡಿ ಕಳಿಸ್ದೆ ನಿಮ್ಮಪ್ಪ ಹಾಕಂಡೆ?
ಮತ್ತ ನೀನಂತ ಕುರ್ಸ ಎಲ್ಲ ಇದ್ರ ಮತ್ತೆ ಏನ್ ಮಾಡ್ಬೇಕ್ರಿ ನಾವರ?
ಹಾ ಹಾ ಮೊದ್ಲೇ
ವಾಟ್ಸಪ್ನಾಗ ಯಾರ ಚಡ್ಡಿ ಕಳ್ಸಕ್ ಬರ್ತಾ ಟೊಕ್ಯಾ?
ಮತ್ ನೀ ಹೇಳ್ದವಳೀಗ
ನಾನ್ ಹೇಳಿದ್ದು ಹಂಗಲ್ಲ, ವಾಟ್ಸಪ್ನಾಗ ಫೋಟೋ ತೆಗೆದ್ ಕಳ್ಸ ನಮ್ಮಪ್ಪ ಅಂತಂದ್. ನೀ ಎಷ್ಟು ಹಣಿಮೆ ಟುಕ್ಕಿ ಅದಿ ಅಂತ ನನಗೆ ಹೆಂಗ್ ಗೊತ್ತಾಗಬೇಕು?
ಇದ್ಯಾವ್ದು ಇದು ಹನುಮ ಟುಕ್ಯ?
ಗೋಪಿ ಗೋಪಿ
ಹಾ ಶಬಾಷ್, ಮತ್ತೊಂದು ಏನು ಹೇಳ್ಬಿಡಿ, ಬಾಯ್ಬಿಟ್ಟು ಹಾಕೊಂಡ್ಬಿಡುತ್ತೆ, ಮುಂದಿನ ಬೇಗ ಆಗ್ತದೆ.
ನಮ್ಮಪ್ಪ ವಾಟ್ಸಪ್ ಒಳಗ ಕಳ್ಸಾನ.
ಹಾ
ಈಗ ಅದನ್ನ ಐತಲ್ಲ, ನಾನು ನೀ ಕೇಳೇ ಇಲ್ಲ ಯಾರ ಕೈಯಾಗ ಹೆಂಗ ಕೊಟ್ ಕಳಿಸ್ತಿ ಅಂತಂದು. ನಾನ ಹೇಳ್ತೀನಿ ನೋಡು.
ಹಾ ಹೇಳು.
ನಮ್ಮಪ್ಪ ಐತಲ್ಲ, ಇದನ್ನ ಅವ್ನ ಚಡ್ಡಿ ದೋಸ್ತ ಅದಾನಲ್ಲ, ಅವ್ರ ಕೈಯಾಗ ಕೊಟ್ ಕಳ್ಸನ್ ನಾನ.
ಹಾ
ಅವ್ರ ಕೈಯಾಗ ನಾ ಕೊಟ್ ಕಳಿಸ್ಬೇಕು, ನೀ ಪಟ್ಟ ಹೊಲ್ ಕೊಡ್ಬೇಕು ಮತ್ತ.
ಹಾ ತೋರ್ಸಂಗಾದ್ರೆ ನಿಮ್ಮಪ್ಪನ ಚಡ್ಡಿಯ.
ಏ ನೀವು ಧೈರ್ಯ ಹಾಕೊಂಡ್ರಿ ಮತ್ತ, ಅಂಜಿಂಜ್ ಹೊಳ್ಳಿ ಮನೆಗಿನ ಓಡೋಗಿದ್ರಿ.
ಇದೆಂತವಳು ಮಾರಾಯ, ಇದು ನಿಮ್ಮ ಅಪ್ಪಂದ ಇದು ಆಯ್ನ ಹಾಕುದ ಇದು?
ಓಯ್ ಯಾಕೋ ನಮ್ಮಪ್ಪನ್ ಪ್ರೀತಿ ಚಡ್ಡಿ ಐತಿ ಇದು ಬಾಳ.
ಹಾ ಅಲ್ಲ ಇದು ಭಾಳ ಪ್ರೀತಿ ಚಡ್ಡಿ ಕಳ್ಸ್ಕೊಟ್ಟಾಗ ಕೂತ್ ಮಾಡ್ದೆ ನಾನಿದು.
ಹ್ಮ್
ಅಲ್ಲ ನಿಮ್ಮಪ್ಪ ಮಿಲಿಟ್ರಿಲಿ ಇದ್ದೆ ಕಂಡ್ರೆ ಹೇಳಿದೆಲ್ಲ, ಇದು ಇದು ನೋಡಿದ್ರೆ ಲೋಕೇಶ್ ಚಡ್ಡಿ ಕಲ್ಕೆತ್ತು ಹೋಗೋಂಗಿದ್ದೆ ಇದು.
ಹಾ ಹಂಗಲ್ಲೋ ಮರ್ರಯ್ಯ,
ಇದ್ರಲ್ಲಿ ನೀವು ಇದು ಈ ಚಡ್ಡಿ ನೋಡಿದ್ರಂತೂ ಮುನ್ನೂರಿಂದ ನಾಲ್ಕುನೂರು ಕಲ್ಕೆತ್ತು ನಿಮ್ಮಪ್ಪ ಹಂಗಾದ್ರೆ ಇದು.
ನಾಲ್ಕುನೂರಲ್ಲ ಐದ್ನೂರು.
ಮತ್ತೆ ಮಿಲಿಟ್ರಿಲಿ ಅಂದೆ
ಮಿಲ್ಟ್ರೇ ಇರ್ತಾನ ಮತ್ ನಮ್ಮಪ್ಪ.
ಅಲ್ಲ ಕಲ್ಕೆತ್ತು ಕೆಲಸ.
ಕಲ್ ಕೆತ್ತದ ಯಾಕೆ ಮಾಡ್ತಾನೋ?
ಹಾ ಹಾ
ಕುರ್ಸಾಲೆ ಹಳೆ ಕುರ್ಸಾಲೆ, ಅಲ್ಲೇ ಕುಕ್ ಕೆಲಸ ಮಾಡ್ತಾನ ನಮ್ಮಪ್ಪ.
ಹಾ ಈ ಕುಕ್ ಅಂತ ಗೊತ್ತು ಮಾಡ್ತಿದ್ದೆಲ್ಲ ಮೆಡ್ಕೆ ಮೇಲೆ ಕೂತ್ಕೊಂಡು ಹರ್ಕಂಡೆ ಯಾಕಂಡ್ರೆ ಇರ್ಲಿ ಅಂದಂಗೆ ಹೊಲ್ಕೊಂಡ್ ಕೊಡುವ, ಭಾಳ ದುಬಾರಿ ಆಗ್ತೈತಿ ಹೊಲ್ಕೆ ಹಾಕೋಕೆ.
ತಡಿ ತಡಿ ಸಮಾಧಾನ ಮಾಡ್ಕೊ. ನೀನೇ ನಮ್ಮ ಅಪ್ಪನ ಚಡ್ಡಿ ಅಷ್ಟ ನೋಡಿದ್ರ ಮನಸ್ಸು ಬರಲ್ಲ ಒಲ್ಯಾಕ ನಿನಗ.
ಹಾ ಯಾಕೆನಾ
ನಂದು ಒಂದು ಜಂಪರ್ ಹೊಲ್ದೋಗೈತಪ್ಪ, ಬಾ
ತಾ ನಿನ್ ನಿಂದ ನಿಂದ ತಾ ಹೊಲ್ಕೊಡುವ ಪಟ್ಟಂದ್ ರೆಡಿ ನಾವು.
ಸಮಾಧಾನ ಮಾಡ್ಕೊ.
ಹಾ
ನಂದನ್ನ ನಾ ಹೆಂಗ್ ಜಿಗುರಕ್ಕ ನೋಡ್ರಿ ಮಗ, ಬಾಳ ಬೆರಿಕಿದನ್ರಿ ಇವ.
ಹಾ
ಸಮಾಧಾನ ಮಾಡ್ಕೊರೋ ಪಪ್ಪಿ.
ಏ ಕೊಡೋದು ನೀ ನನ್ನ ಹತ್ರ ಹೊಲಕ್ಕೆ ಅವ್ರ ಹತ್ರ ಇಲ್ಲ.
ನೋಡು, ನಾನು ಬಾಳ್ ಬಾಳ್ ಪ್ರೀತಿಯಿಂದ ಒಂದ್ ಸೀರೆ ತಗೊಂಡಿದ್ನ್ಯಾ.
ಹಾ
ಆ ಸೀರೆಗೇನೂ ಆಗಿಲ್ಲ, ಬರೇ ಬ್ಲೌಸ್ ಅಷ್ಟ ಸುಟ್ಟು ಹೋಗ್ಬಿಟ್ಟೈತಿ. ನಮ್ಮ ಊರೊಳಗ ಗಣೇಶನ ಹಬ್ಬಿತ್ತ, ಅಲ್ಲಿ ಉಟ್ಕೊಂಡ್ ಹೋಗಿದ್ದೆ ನಾನು. ಪಟಾಕಿ ಸಿಡಿದು ಸುಡಿದು ಹೋಗ್ಬಿಟ್ಟೈತಿ.
ಬೇಬರ್ಸಿಗೆ ಪಟಾಕಿ ಹೊಡೋಕೆ ಚಲೋ ಆಯ್ತು. ಎಲ್ಲಾದ್ರೂ ಗರ್ನೆಲ್ ಗರ್ನೆಲ್ ಹೊಡೆದು ಬಿಟ್ಟಿದ್ದು ಸುಟ್ಟೋಗ್ಬಿಡ್ತಿದ್ರು ಒಂದು ಗಂಟೆಗೆ.
ಆ ತೀರ್ಲಪ್ಪ ತೋರಿಸ್ಲ್ಯಾ?
ಹಾ ತೋರ್ಸು ತೋರ್ಸು.
ಅದು ಎಲ್ಲರ ಸಿಡಿಲಿ, ಮತ್ತ ಅಲ್ಲೇ ಯಾಕೆ ಸಿಡಿತು ಅಂತ ಕೇಳ್ಬೇಡ ನೀನು. ಹಂಗ ಕೇಳಿದೆ ಅಂದ್ರೆ ಫರಕ್ ಆಗತ್ತ ಮತ್ತ.
ಹಂಗಾದ್ರೆ ಸ ಹಂಗಾದ್ರೆ ಸಮಾಜ ಆಗಕ್ಕೆ ಬಿದ್ದಿದ್ದು ಹಂಗಾದ್ರೆ ಪಟಾಕಿ.
ಇಲ್ಲಪ್ಪ, ಅದಕ್ಕೇನ್ ಹಚ್ಚಿಲ್ಲವ ಪಟಾಕಿನ.
ಹಾ ಹಾ
ಹಂಗ ಹಚ್ಚೋಂಗ್ ಹಚ್ಚಾತಿದ್ದ, ನಾ ಹೋಗ್ಬಿಟ್ನೆ ಅಷ್ಟ.
ಹಾ
ಜಸ್ಟ್ ಮಿಸ್ ಆಗಿ ಅಲ್ಲಿ ಸಿಡಿತು ಅಷ್ಟ.
ಬಾಯಿ ಪಟ್ಕನಾಗಿದೆ ಹಂಗಾದ್ರೆ.
ಈಗ ಹೇಳಿನ್ಯಾ,
ಹಾ ತೆಗಿ ತೆಗಿ. ಬಾ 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 ಪಟಾಕಿ ಹೊಡೆದ ನಮ್ಮ ದಂಡೆ ಬಂಗ ನಾಗರಾಜ್ ಆಗಿದ್ನೇನವಲ್ಲ.
ಅವ ಹೊಡೆದಿದ್ನಂದ್ರ ಒಂದು ಗಟ್ಟಿ ಇರ್ಬೇಕಿತ್ತು ಮೊದಲು.
ಎಲ್ಲ ಇಲ್ಲ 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 ಇದು ಎಪ ಸೈಡ್ ಹೊತ್ತಾಗ ಹೋಗ್ಕೊಂಡು ಎಪ ಸೈಡ್ ಬಿದ್ದೋಯ್ತಿದ್ದು. ಇದಕ್ಕೆ ಮತ್ತೆ ಸದ್ರಣಿ ಹೊಲಕ್ಕೆ ತಾಂಗುದಿಲ್ಲ, ಕೈ ಹೊಲಕಿನ ಹಾಕ್ಬೇಕು ಇದಕ್ಕೆ. ನಶೀಬ್ ಚಲೋ ಐತ್ ನಿಂದು, ಪಟಾಕಿ ಆಗೋಕೆ ಬಚಾವ್. ಗರ್ನೆ ಎಲ್ಲ ಆದ್ರೆ ಸೌದಿ ತರೋದು ಹೇಗೆ?
ಅರ್ಧ ಗಟ್ಟಿ ಇರ್ಬೇಕಿತ್ತದ ಅಲ್ಲಿಗೆ ಸಿಡ್ಸಾಕ.
ಅಲ್ಲ ಅದ್ ಮತ್ತೆ ಎಷ್ಟು ಗಟ್ಟಿರ್ಬೇಡ.
ಹಾ, ಅಲ್ಲ ಗಟ್ಟಿ ಇರ್ಬೇಕಿತ್ತು. ಮೀಟರ್ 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 ಗಟ್ಟಿ ಇರ್ಬೇಕಿತ್ತು ಅಂದ್ಯಾನ.
ರಿಕ್ಷಾಗ ಒಂದೇ ಮೀಟ್ರ್ ಕೂರ್ಸೋದು ನೋಡಿ, ನೀವು ನೀವು ಮೀಟ್ರ್ ಕೂರ್ಸ್ಕೊಂಡ್ರೆ ಹಂಗಾದ್ರೆ.
ಹ್ಞೂ, ರಿಕ್ಷಾದಾಗ ಆಸಿ ಹೊಂಟಿದ್ನಲ್ಲ ಗಣೇಶನ ಹಬ್ಬದಾಗ ಪೂಜೆ ಮಾಡಿಸ್ಬೇಕಾದ್ರೆ ರಿಕ್ಷಾದಾಗ ಕುಂತ ಡನ್ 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 ಅಂತ ಗಟ್ಟಿ ಬರ್ಸಿದೆ.
ಹಾ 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 ಗಂಟೆ ಹೊಡೋರು ನೀವೇ ಹಂಗಾದ್ರೆ?
ಹ್ಞೂ, ನಾವ ಬರ್ತೀಯನ ಹೊಡ್ಸ್ಕೊಳಕ ಒಲೆ?
ಯಪ್ಪ ಬೇಡಪ್ಪ, ನಮ್ಮ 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 ಗಂಟೆ ನಾವು ನಾವೇ ಹೊಡ್ಕೊಳ್ತೀರಿ ಯಾವಾಗೂ, ಬೇರೆ ಗಂಟೆ ಎಲ್ಲ ಕೊಡುವುದಿಲ್ಲ.
ಏ ಹೊಡ್ಕೋ ಹೊಡ್ಕೋರಪ್ಪ, ಚಂದಾಗ ಹೊಡ್ಕೋ, ಮತ್ ಚಂದಾಗ ಹೊಡ್ಕೋ ಗಂಟಿನ.
ಹಾ ಇರ್ಲಿ ಹಂಗಾದ್ರೆ. ಇದ್ರ ದುಡ್ಡು
ಅಂದಂಗ ಇದನ್ನ ಭಾಳ ಚಂದಾಗ ಹೊಲ್ದು ಕೊಡ್ಬೇಕು ನೀನು.
ಚಂದ ಮಾಡ್ಕೊಂಡು ಹೊಲ್ ಕೊಡು, ಆದ್ರೆ ದುಡ್ಡು ಜಾಸ್ತಿ ಐತಿ ಇದಕ್ಕೆ.
ಎಷ್ಟಾಗತ್ತ?
ಇದಕ್ಕೆ ಸುಮಾರು ಆಯ್ತು, ಇನ್ನೊಂದು ಗಂಟೆ ಕೊಡೋಕೆ ಸಾಧ್ಯ ಇದೆ.
ಅಲ್ಲ, ನನಗೆ ಅರ್ಜೆಂಟಾಗಿ ಬೇಕು ಮತ್ತದು.
ಹಾ
ಲೇಟಾಗಿ ಕೊಡ್ತೀನಿ ಅಂದ್ರೆ ಬೇಡ. ನೀವು ಹೊಲ್ದು ಕೊಡಂಗಿದ್ರೆ ಹೊಲ್ದು ಕೊಡು, ಈಗ ಬಿಡು. ನಮ್ಮ ಹುಡುಗರು ಏನ್ ಸಾಕಷ್ಟು ಜನ ಅದಾರ ಇಲ್ಲಿ, ಅವ್ರ ಕೈಯಾಗ ಕೊಟ್ಟು ಹೊಲಿಸ್ಕೋತೀನಿ ನಾ.
ನಿಮ್ಮಪ್ಪನ ಚಟಿ ಈಗ ಬಂದಿದ್ನಲ್ಲ ಅವನ ಹತ್ರ ಕೊಡ್ತೆ, ಆದ್ರೆ ನಿಂದು ಮಾತ್ರ ನಾನೇ ಹೊಲ್ಕೊಡ್ತೆ.
ಗೊತ್ತಾತ ನಿನಗೆ ನಂದು ನೀನ ಹೊಲಿತಿ ಅಂತಂದು ಬ್ಲೌಸ್ನ.
ಅಲ್ಲ ಹೇಳು, ಇರ್ಲಿ ಹಂಗಾದ್ರೆ. ಮತ್ತೆ ಈಗ ದುಡ್ಡು ಕೊಡ್ತೀಯ ಅಥವಾ ಏನಾದ್ರು ಒಂದು ಹಾಡು ಹೇಳ್ತಿ?
ಹಾಡು ಹೇಳ. ಹಾಡು ಹೇಳಿದ್ರೆ ಎಲ್ಲ ಇದನ್ನ ನೋಡು, ರೊಕ್ಕ ಒಂದ್ ರೂಪಾಯಿ ಕೊಡಂಗಿಲ್ಲ ನಾನು.
ಯಾವನ ಯಾವಾಗ ದುಡ್ಡು ಕೊಟ್ಟಿದ್ದು ಹೇಳಿ ನೀವು? ಯಾವಾಗಿದ್ರು ಹಾಡು ಹೇಳ್ಕೊಂಡು ಹೋಗುದೇ.
ಇಲ್ಲ, ಕೊಟ್ಟಕಿನ ಆಮೇಲೆ ಬರ್ತೀನಲ್ಲ, ಒಂದ್ ಐದ್ನೂರು ರೂಪಾಯಿ ಕೊಟ್ಟಲ್ಲ.
ಹಾ ಐದ್ನೂರು ರೂಪಾಯಿ
ಗಿಚ್ಚ ಗಿಲಿಗಿಲಿ ಅಂತ ಶಡ್ದಮ್ ಶಡ್ದಮ್ ಮಾಲಿ, ಆಮೇಲೆ ಗಿಚ್ಚ ಗಿಲಿಗಿಲಿ.
ಮತ್ತೊಂದು ಅರ್ಧ ತಾಸು ಇದ್ರೆ ಎಲ್ಲ ನಂದು ಹೋಗ್ಬೇಕಾಗೋದು. ಹಾ ಇರಲಿ ಇರ್ಲಿ, ಹಾಗಣ ಒಂದು.
ಜಾಡ್ಸೋ ಮಾಮ ಜಾಡ್ಸ.